Hi, hello, ನಮಸ್ತೆ, welcome back to my channel. So ಊರಿಗೆ ಬಂದಮೇಲೆ ನೆಕ್ಸ್ಟ್ ಡೇ ಮಾವನ ಮಗನ ಮದುವೆ ಇತ್ತು. ಸೊ ಹಾಗಾಗಿ ನಮ್ಮ ಊರ ಕಡೆ ಬೆಳಗ್ಗೆ ಹೊತ್ತು ಸೂರ್ಗಿ ಎರೆದ್ಮೇಲೆ ಐನಾರ ಮನೆಗೆ ಮತ್ತು ಯಾವ್ದಾರ ಊರೂರಲ್ಲಿ ಒಂದು ಐದು ಮನೆಗೆ ಕೋರೂಟಕ್ಕೆ ಅಂತ ಹೋಗ್ತಾರೆ.
ಅವ್ರಿಗೆ ಮನೆಗೆ ಬರ್ತಾರೆ, ಸುಮ್ಮನಿರು.
ಸೊ ಸೂರ್ಗಿ ಎರ್ಕೊಂಡು ಓಣ್ಯಾಗ ಬಂದರು ಮದುಮಗ ಮತ್ತು ಮದುಮಗಳು. ಸೊ ನಮ್ಮ ಶಾಂತಮ್ಮ ಅಲ್ಲೇ ಓಣ್ಯಾಗ ಕುಂತಿದ್ರು, ಅವ್ರನ್ನ ಕರಿಬೇಕು ಮನೆಗೆ ಅಂಥೇಳಿ. ಅದು ಬ್ಯಾಂಡ್ ಬಜಾನ್ ಬಾರಿಸೋದ್ರಿಂದ ನಾನು ಡ್ಯಾನ್ಸ್ ಮಾಡ್ಕೊಂಡು ಹಾಗೆ ವ್ಲಾಗ್ ಮಾಡ್ಕೊಂಡು ನಿಂತಿದ್ದೆ. ಜಸ್ಟ್ ಫೇಸ್ ವಾಶ್ ಮಾಡಿದ್ದೆ ಅಷ್ಟೇ, ಸ್ನಾನ ಗೀನ ಆಗಿರಲಿಲ್ಲ, because mid night ಲೇಟಾಗಿ ಬಂದಿದ್ದರಿಂದ ಊರಿಗೆ. ಸೊ ಬೆಳಗ್ಗೆ ಲೇಟಾಗಿ ಎದ್ವಿ, ಅಷ್ಟೊತ್ತಿಗೆ ಇವರು ಕೋರೂಟಕ್ಕೆ ಬಂದರು. ಸೊ ನಮ್ಮ ಅಜ್ಜಿ ಹೋಗ್ತಾರೆ ನೋಡಿ, ಇವಾಗ ಒಂದು ಜಗಳನೇ ಆಗೋಗ್ಬಿಡುತ್ತೆ ಅಂತ ಅನ್ಕೋಬೋದು ನೋಡ್ತಾ ಇದ್ದರೆ. ನಮ್ಮ ಮನೆಗೆ ಬನ್ನಿ, ನಿಮ್ಮ ಮನೆಗೆ ಬನ್ನಿ ಅಂತ ಕೈ ಹಿಡ್ಕೊಂಡು ಎಳ್ದಾಡ್ತಾ ಇದ್ದಾರೆ ಓಣಿಲಿ. ಸೊ ಕೊನೆಗೆ ಅವ್ರ ಮನೆಗೆ ಹೋಗಿ ಆಮೇಲೆ ನಮ್ಮ ಮನೆಗೆ ಬಂದರು. ನಮ್ಮಮ್ಮನ ಮಹೇಶ ಬಾರೋ ಅಂತ ಕರೆದ್ರು. ನಮ್ಮ ಕಡೆ ಸಂಪ್ರದಾಯಗಳು ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಶಾಸ್ತ್ರಗಳಾಗಿರ್ಬೋದು ಎಲ್ಲನೂ. ಸೊ ಎಲ್ಲರೂ ಮಾತಾಡಿಸ್ತಾಯಿದ್ರು, ಯಾವಾಗ ಬಂದ್ರಿ, ಯಾವಾಗ ಬಂದ್ರಿ, ಹೌದಾ, ಹಾಗೆ ಹೀಗೆ, ಆರಾಮಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಇವರೇ ಗಂಡು ಹೆಣ್ಣು ಈಗ ಕೋರೂಟಕ್ಕೆ ಬಂದಿದ್ದಾರೆ. ಏನಿಲ್ಲ, ಕೋರೂಟ ಅಂತಂದರೆ ಅವ್ರಿಗೆ ನಾವು ಊಟ ಮಾಡಿಸಲ್ಲ, ಜಸ್ಟ್ ಅರ್ಶಿನ ಹಚ್ಚಿ ಅವ್ರಿಗೆ ಕೈ ಕಾಲು ತೊಳೆದು ನಮ್ಮ ಮನೇಲಿ ಏನಿರುತ್ತೆ ಸ್ವೀಟು, ಬಾಳೆಹಣ್ಣು, ಖಾರ, ಮಿಕ್ಸ್ಚರ್ ಅಥವಾ ಹಾಲು ಅಥವಾ ಜ್ಯೂಸು ಏನಾರ ಇರುತ್ತೆ ಅದನ್ನು ಅವ್ರಿಗೆ ತಿನ್ನೋಕೆ ಕೊಟ್ಬಿಟ್ಟು ಆರತಿ ಮಾಡ್ತೀವಿ. ಸೊ ಇಲ್ಲಿ ನಾವು ಅಮ್ಮ ಎಲ್ಲ ಜೋಡಿಸಿಟ್ಟಿದ್ರು, ಹಣ್ಣು, ಜ್ಯೂಸು ಮತ್ತು ಮಿಕ್ಸ್ಚರ್ ಏನೇನೋ ಜೋಡಿಸಿಟ್ಟಿದ್ರು. ಸೊ ಅವ್ರಿಗೆ ಅರ್ಶಿನ ಹಚ್ಚಿ ಕೈ ತೊಳೆದು ಆರತಿ ಮಾಡಿ ತಿನ್ನೋಕೆ ಸ್ವಲ್ಪ ಕೊಟ್ಟು, ಅವರು ಟೈಮ್ ಆಗುತ್ತೆ, ಏಕೆಂದರೆ ಇನ್ನೂ ತಾಳಿ ಕಟ್ಟಿರಲ್ಲ ಆವಾಗ, ಸುರ್ಗಿ ಹರ್ಕೊಂಡು ಬರ್ತಾರೆ ಐನಾರ ಮನೆ ಕೋರೂಟಕ್ಕೆ ಮತ್ತು ಬೇರೆಯವ್ರ ಮನೆ ಕೋರೂಟಕ್ಕೆ. ಸೊ ಅದಾದಮೇಲೆ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರಟರು ಒಂದು ಸ್ವಲ್ಪ ಜ್ಯೂಸ್ ಕುಡ್ಕೊಂಡು. ನಮ್ಮ ಅಕ್ಕ ಅಂತೂ ಫುಲ್ ಹ್ಯಾಪಿ, ನಮ್ಮ ರೇಣುಕಕ್ಕ ಕೊನೆಗೂ ಬಂದ್ರಲ್ಲ ಅಂತ ಹೇಳಿಬಿಟ್ಟು.
ಕರಿತಿದಾರೆ ನೋಡು.
ಸೊ ಅವರನ್ನು ಬೀಳ್ಕೊಡುಗೆ ಸಮಾರಂಭ ಮಾಡಿ ಅವ್ರನ್ನ ಆ ಕಡೆ ಕಳಿಸ್ಕೊಟ್ಟು ನೆಕ್ಸ್ಟು ನಾನು ಇಲ್ಲಿ ಕೇಳ್ತಾ ಇದ್ದೀನಿ, ಏನಿದು ಕೋರೂಟ ಅಂದರೆ, ನಮ್ಮ ಕಡೆ ಏನಕ್ಕೆ ಹಿಂಗೆ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ನಮ್ಮ ಶಾಂತಮ್ಮ ಹೇಳ್ತಾರೆ ನೋಡಿ, ಕೋರೂಟ ಅಂದರೆ ಏನು ಅಂತ.
ಏನಂತಾರ ಬೈದ, ನೀ ಸ್ವಲ್ಪ ಹೇಳಿ ಇಲ್ಲಿ, ಏನಂತಾರ ಹೇಳು. ಹೇಳ. ಕೊರಟಕ್ ಬಂದಾರ ಅಂತ. ಯಾಕೆ ಈ ತರ? ಹಾ, ಏನ್ ಹೇಳು, ಕೋರುಟ ಅಂದ್ರೆ ಏನು ಏನು ಹೇಳ್ಬೇಕು. ಹಾ.
ಅಯ್ಯೋ ದೇವ್ರೇ.
ಚಾನು ಇಲ್ಲಿ ಕಾಣಿಸ್ತಿದ್ಯಾ?
ಹುಡುಗಿ ಏನು ಮೊಬೈಲ್ ಹಿಡ್ಕೊಂಡು ನಿಂತು ಬಿಟ್ಟಿತ್ತಪ್ಪ ನಿರ್ಮಲ್ ಮಗಳ.
ಅತ್ತಿದ ಸ್ವಲ್ಪ ವಿಡಿಯೋ ತಗೋ. ಯೂಟ್ಯೂಬಿಗೆ ಅತ್ತಿ ಬೇಜಾರು ಮಾಡ್ಕೊಂಡಿದ್ದಾರೆ.
ನಾವು ಇನ್ನೊಬ್ರು ಅತ್ತಿ ಮಗನ ಮದುವೆ ಇತ್ತು. ಸೊ ಅವ್ರದ್ದು ಅವಾಗ ಬರೋಕ್ಕಾಗಿರಲಿಲ್ಲ, ಎಕ್ಸಾಮ್ ಟೈಮ್ ಆವಾಗ. ಸೊ ಹಾಗಾಗಿ ಅತ್ತಿದೊಂದು ವಿಡಿಯೋ ತೊಗೋತೀನಿ ಅತ್ತಿ ಅಂತ ಹೇಳ್ಬಿಟ್ಟು ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋದ್ವಿ. ಸೊ ನೋಡಿ, ನಮ್ಮ ಭರ್ಜರಿ ಉತ್ತರ ಕರ್ನಾಟಕದ ಊಟ ಮುಗಿಸ್ಕೊಂಡು ಮತ್ತೆ ಮದುವೆ ಮನೆಗೆ ಬಂದು ಕೂತ್ವಿ. ಫೋಟೋ ಸೆಷನ್ ಎಲ್ಲ ಆಯಿತು. ಫೋಟೋ ಟೈಮಲ್ಲೆಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಮೊದಲೇ ನಮ್ಮಮ್ಮ ಹೇಳ್ತಿದ್ರಲ್ಲ, ಅಯ್ಯೋ ಏನು ನಿರ್ಮಲನ ಮಗಳು ಮೊಬೈಲ್ ಹಿಡ್ಕೊಂಡು ನಿಂತ್ಬಿಟ್ಟಿದ್ಲಪ್ಪ ಮದುವೆ ಮನೆಗೆ ಅಂತಾರೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಅವ್ರ ರಿಲೇಟಿವ್ ಹುಡುಗಿ ಒಬ್ಬಳು ಡ್ಯಾನ್ಸ್ ಮಾಡ್ತಾಯಿದ್ಲು ನಮ್ಮ ಉತ್ತರ ಕರ್ನಾಟಕ ಸಾಂಗಿಗೆ, ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು.
ಎಸ್, ಮದುವೆ ಮುಗಿಸ್ಕೊಂಡು ಪಯಣ ಅತ್ತೆ ಮನೆಗೆ. ಬನ್ನಿ ಮೇಡಮ್ ಬನ್ನಿ.
ಕಾಲ್ ನಡಿಯಕ್ ಆಗ್ತಾ ಇಲ್ಲ.
ಹಾಗೆ ಈಗ ಸಮ್ಮರಲ್ಲಿ ಒಳಗೆ ನಡಿಯಕ್ ಆಗ್ತಾ ಇಲ್ಲ, ನಮ್ಗೆ ಎತ್ಕೊಳಕ್ ಆಗ್ತಾ ಇಲ್ಲ. ಬರ್ಬೇಕು, ಜಲ್ದಿ ಬರ್ಬೇಕು. ಬ್ಯಾಡ್ರಿಪ್ಪ, ಈ ಜಳದಾಗ ಲಗ್ನನೂ ಬೇಡ, ಏನು ಬೇಡ.
I I I phone ನೋಡಿ ನೋಡಿ ಬಾಯ್ ಚಿನ್ನ.
ವಿಕಿ ಇಲ್ಲಿ, ವಿಕಿ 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 ಇಲ್ಲಿ ಇಲ್ಲಿ ಇಲ್ಲಿ. ಕಚ್ತಾನೆ ಚಿನ್ನಮ್ಮ. ಮಾಡು, ಅಗಿ ಮಾಡು. ಅಷ್ಟೇ, ಅಷ್ಟೇ. ಇಲ್ಲಿ ವಿಕಿ. ಈಗ ಬಂದ್ವಿ ಅತ್ತೆ ಮನೆಗೆಲ್ಲ ಹೋಗಿ. ಈಗ ನೋಡಿ ಶುರುವಾಗಿದ್ದೆ ಡ್ಯೂಟಿ. ನಾಗಣ್ಣನ ಸಂಜೆ ಡ್ಯೂಟಿ ಸ್ಟಾರ್ಟ್ ಆಗಿದೆ. ಬಾಪಾಜಿ ಮೇಡಮ್ ಅವ್ರು ಆಗ್ಲೇ ಚೇಂಜ್ ಆಗಿದ್ದಾರೆ. ಚೇಂಜ್. ಸೌಜಕ್ಕ ಬಂದಿದ್ದಾರೆ, ಸೌಜಕ್ಕ ಅವರಿಂದ ಬಂದಿದ್ದಾರೆ. ಸೈಡಿಗೆ ಹೋಗ್ತಾಳೆ ಅವಳು.
ಮದುವೆ ಮುಗಿಸ್ಕೊಂಡು ಅಲ್ಲೇ ಪ್ಲಾಟಲ್ಲಿ ನಮ್ಮ ಅತ್ತಿ ಮನೆಗೆ ಹೋಗಿ ಅತ್ತಿ ಮಾವನ್ನೆಲ್ಲ ಮಾತಾಡಿಸ್ಕೊಂಡು ಅವ್ರ ಹೊಸ ಸೊಸೆನ ಮೀಟ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಚಹಾ ಜ್ಯೂಸ್ ಎಲ್ಲ ಕುಡ್ಕೊಂಡು ಮಾತಾಡಿಕೊಂಡು ಪಾಪು ಜೊತೆ ಆಟ ಆಡ್ಕೊಂಡು ಮನೆಗೆ ಬಂದು ಮುಖ ತೊಳ್ಕೊಂಡು ರೆಸ್ಟ್ ಮಾಡಿ. ಸೊ ನನ್ನ ಮಗಳು ನಾನು ವಿಭೂತಿ ಹಚ್ತೀನಿ ಅಂತ ಹೇಳ್ಬಿಟ್ಟು ವಿಭೂತಿ ಹಚ್ತಿದ್ದಾಳೆ.
ಚಾ ಕುಡಿಬೇಕ್ರಿ ಈಗ ಚಾ. ಹೋಗಿ ಮಮ್ಮಿ ಪೂಜೆ ಮಾಡ್ಕೊಂಬನ್ನಿ.
ಇವಾಗ ಚಹಾ ಕುಡಿಯೋ ಟೈಮು, ಮಂಡಕ್ಕಿ ತಿಂದ್ಕೊಂಡು ಚಹಾ ಕುಡಿತೀವಿ, ಬರ್ರಿ ಚಹಾ ಕುಡಿಯೋಣಂತ. ಮಂಡಕ್ಕಿ ಚಹಾ ಕುಡಿದ್ವಿ ನಾನು ಅಜ್ಜ ಇಬ್ಬರು ಸೇರಿಕೊಂಡು. ಸೊ ಅಲ್ಲಿ ನೋಡಿ, ನಮ್ಮ ರೈತರು ನಮ್ಮ ದೇಶದ ಬೆನ್ನೆಲುಬು, ಸುಸ್ತಾಗಿ ಮಲಗಿದ್ದಾರೆ. ರಂಟಿ ಹೊಡೆಯೋವಿದ್ದು ಅಂತ ಹೊಲಕ್ಕೆ ಹೋಗಿ ಬೆಳಗ್ಗೆಯಿಂದ ರಂಟಿ ಹೊಡ್ಕೊಂಡ್ಬಂದು ಮತ್ತು ಮದುವೆ ಮನೆಗೆ ಹೋಗಿ ಮದುವೆ ಕೆಲಸಗಳೆಲ್ಲ ರಾತ್ರಿ ಎಲ್ಲ ಅಡುಗೆ ಮಾಡಿಸಿ ನಿಂತು ಭಟ್ರ ಕೈಲಿ ಭಾಳ ಸುಸ್ತಾಗಿದ್ದರು. ಸೊ ಇದು ಕೆಲವೊಂದು ರೀಲ್ಸ್ ಮಾಡ್ಕೊಂಡಿದ್ವಿ ನಾವು ಮದುವೆ ಮನೆಯಲ್ಲಿ. ಸೊ ಆ ರೀಲ್ಸ್ ಇದು. ಇವಾಗ ಕೆಲವೊಂದು ಪಿಕ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಫ್ಯಾಮಿಲಿ ಫೋಟೋ ನಮ್ಮ ಅತ್ತೆ ಸಿಗಲಿಲ್ಲ, ಎಲ್ಲೋ ಕೆಲಸದಲ್ಲಿ ಬ್ಯುಸಿ ಇದ್ದರು. ಸೊ ಇದೆಲ್ಲ ಮದುವೆ ದಿನದ ಫೋಟೋ ಪಿಕ್ಸ್ ಕಲೆಕ್ಷನ್. ತುಂಬಾ ಚೆನ್ನಾಗಾಯಿತು ಮದುವೆ, ನನಗಂತೂ ತುಂಬ ಖುಷಿ ಆಯಿತು ನಮ್ಮ ಕಡೆ ಮದುವೆಗೆ ಹೋಗಿದ್ದು.
ನನ್ನ ತಮ್ಮ ನಾಗು ಜೊತೆ. ಮತ್ತು ರಾತ್ರಿ ಆಗಿತ್ತು ರೀ. ಅವಾಗ ನಮ್ಮ ಸಾದೆ ಮಾವ ಬಂದಿದ್ದರು. ಸಾದೆ ಮಾವ ಕೂಟ್ ಹಂಗೆ ಮಾತಾಡ್ಕೊಂಡು ಮದ್ವೆ ಎಲ್ಲ ಚಲೋ ಆಯಿತು ಅಂತ ಹಾಗೆ ಹಿಂಗೆ ಅಂತೇಳಿ ನಮ್ಮ ಅಜ್ಜಿ, ಅಮ್ಮ, ಅಜ್ಜ ಎಲ್ಲ ಕುಂತಿದ್ರು. ಸೊ ಇಲ್ಲಿ ನೋಡಿರಿ, ಸ್ಟಾರ್ಟ್ ಆಗೈತೆ ಜಗಳ. ಅಣ್ಣಂಗೆ ತಂಗಿಗೆ ಇಬ್ರಿಗೂ ಜಗಳ ಸ್ಟಾರ್ಟ್ ಆಗೈತಿ. ಒಳ್ಳೆ ಟಾಮ್ ಆ್ಯಂಡ್ ಜೆರಿ ಜಗಳ ನೋಡ್ದಂಗೆ ಆಗತ್ತೆ ನನಗೆ ಇದನ್ನು ನೋಡ್ತಾ ಇದ್ದರೆ. ಸೊ ಕೊನೆಗೂ ನೆಕ್ಸ್ಟ್ ಡೇ ವ್ಲಾಗ್ ಹೀಗಿತ್ತು. ಇಬ್ಬರು ಜಗಳ ಆಡಿ ಹಾಗೆ ಕಿತ್ತಾಡಿ ಹಾಗೆ ಒಂದಾಗಿ ಪ್ರೀತಿ ಮಾಡ್ತಾರೆ ಅಣ್ಣ ತಂಗಿ, ದೊಡ್ಡಣ್ಣ ಚಿಕ್ಕ ತಂಗಿ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my vlog.